ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಇದು ಬಂದ್ಬಿಟ್ಟು ನಮ್ಮ ಮಹತ್ತೊಂದು ಸ್ಕೂಲ್ ಆ್ಯನ್ಯುವಲ್ ಡೇ ಫಂಕ್ಷನ್ ಇತ್ತು. ಹಾಗಾಗಿ ಕೆ ಎಮ್ ಎಮ್ ರಾಯಲ್ ಅಂತೇಳ್ಬಿಟ್ಟು ಒಂದು ಚೌಟ್ರಿಯಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಬಂದ್ವಿ. ಮಹತ್ತು ಬೆಳಿಗ್ಗೆನೇ ಬಂದಿದ್ದ ಟೆನ್ ತರ್ಟಿಗೆಲ್ಲ. ನಾವೀಗ ಟೈಮ್ ಬಂದು ಎರಡು ಗಂಟೆ ಆಗಿದೆ. ಈಗ ಒಂದು ಪ್ರೋಗ್ರಾಮ್ ಒಂದು ಗಂಟೆಗೆ ಅಂತ ಹೇಳಿದರು. ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಎರಡು ಎರಡು ಗಂಟೆ ಆಗಿತ್ತು. ನಾವು ಇನ್ನೊಂದು ನಿಮಿಷ ಲೇಟ್ ಆಗಿದ್ರೂ ಮಹತ್ತೊಂದು ಅವಾರ್ಡ್ ಕೊಡೋದು ನೋಡೋಕ್ಕಾಗ್ತಾನೇ ಇರಲಿಲ್ಲ. ನಾನು ಆಲ್ರೆಡಿ ಅವ್ನು ಕೊಟ್ಟಿದ್ದಾರೆ ಅಂದ್ಕೊಂಡು ನನ್ನ ಕಣ್ಣಲ್ಲಿ ನೀರು ಹೋಗ್ತಾಯಿತ್ತು. ನಾವು ಬಂದು ಚೇರ್ ಮೇಲೆ ಕೂತ್ಕೊಂಡ್ವಿ, ಅವನದು ಹೆಸರು ಅನೌನ್ಸ್ ಮಾಡಿದರು. ನನಗಂತೂ ಕಣ್ಣಲ್ಲಿ ನೀರೇ ಬಂದುಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು. ಏಕಪ್ಪ ಅಂತಂದರೆ ನಮ್ಮ ಮಹತ್ಗೆ ಎರಡು ವರ್ಷದಿಂದ ಸತತವಾಗಿ ಅಟೆಂಡೆನ್ಸ್ ಅವಾರ್ಡು ಕೊಡ್ತಾ ಇದ್ದಾರೆ, ಅವ್ನು ತೊಗೊಳ್ತಾ ಇದ್ದಾನೆ. ತುಂಬ ಪ್ರೌಡ್ ಫೀಲ್ ಆಯಿತು. ಓದೋ ವಿಷಯದಲ್ಲಿ ಬಂದರೆ ರ್ಯಾಂಕ್ ಅವಾರ್ಡು ಯಾವಾಗ ಬೇಕಾದರೂ ತೊಗೋಬೋದು, ಇನ್ನೂ ಸಾಕಷ್ಟು ಟೈಮ್ ಇದೆ. ಆದರೆ ಅಟೆಂಡೆನ್ಸ್ ಅವಾರ್ಡ್ ಅಂದರೆ ತುಂಬ ಕಡಿಮೆ ಜನ ಈ ಅವಾರ್ಡ್ ತಗೋದು. ಅದರಲ್ಲಿ ನನ್ನ ಮಗ ತೊಗೊಂಡಿದ್ದಾನೆ. ತುಂಬ ಪ್ರೌಡ್ ಫೀಲ್ ಆಯಿತು ನೋಡೋದಕ್ಕೂ ಕೇಳೋದಕ್ಕೂ. ಈಗ ಆ ವಿಡಿಯೋ ಸಹ ಹಾಕ್ತೀನಿ ನೋಡಿ.
Thank you so much. Prize distribution. Starting off, we have C B S E toppers. Let's call Mautika from. Now let's welcome Mahat Gowda from grade four. Give him a huge round of applause. Now let us welcome Shiv Khurana from grade five. He has also secured hundred percent attendance. Please give him a big round of applause.
ಅವ್ರ ಸ್ಕೂಲಲ್ಲಿ ಇಬ್ರಿಗೆ ಮಾತ್ರ ಬಂತು, ಮಹತ್ಗೆ ಮತ್ತು ಇನ್ನೊಬ್ಬ ಹುಡುಗನಿಗೆ. ಸಿಕ್ಕಾಪಟ್ಟೆ ಖುಷಿಯಾದ ವಿಷಯ. ಏಕೆಂದರೆ ಇದಕ್ಕೆ ನಾನು ಕೂಡ ಕಾರಣ ಆಗ್ತೀನಿ ಈ ಅವಾರ್ಡ್ ತೊಗೊಳೋಕ್ಕೆ. ತುಂಬ ಎಫ್ ನನ್ನ ಫ್ಯಾಮಿಲಿ ಅಂತ ಬಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಎಫರ್ಟ್ ಹಾಕ್ತೀನಿ. ನೀವು ನನ್ನ ಮಗನಿಗೆ ನನ್ನ ಕಡೆಯಿಂದ ಯಾವುದು ತೊಂದರೆ ಆಗಬಾರ್ದು ಅಂತೇಳಿ ಮೂರು ತಿಂಗಳು ಬಾಣಂತಿಯಲ್ಲೇ ನಾನು ಹಿಂದಿನ ವರ್ಷ ಬೆಂಗಳೂರಿಗೆ ಬಂದೆ. ಮಹತ್ಗೆ ಒಂದು ದಿನವೂ ನಾನು ಸ್ಕೂಲ್ಗೆ ಮಿಸ್ ಮಾಡ್ದಂಗೆ, ಒಂದು ಊಟದ ವಿಷಯದಲ್ಲೇ ಆಗಲಿ, ಇನ್ನೊಂದರಲ್ಲೇ ಆಗಲಿ, ಮತ್ತೊಂದರಲ್ಲೇ ಆಗಲಿ, ನಾನು ಯಾವುದಕ್ಕೂ ತೊಂದರೆ ಮಾಡಿ.
Now let's welcome Mahat Gowda from grade four. Give him a huge round of applause. Now let us welcome Shiv Khurana from grade five. He has also secured hundred percent attendance. Please give him a big
ಇದು ಈ ವರ್ಷ ಕೊಟ್ಟಿದ್ದ ಅವಾರ್ಡು. ಈ ವರ್ಷ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆದರೂ ಈ ವರ್ಷ ಅವನು ಹಂಡ್ರೆಡ್ ಪರ್ಸೆಂಟ್ ಅವಾರ್ಡ್ ತೊಗೊಳ್ಳಿ ಅಂತೇಳ್ಬಿಟ್ಟು ಅಟೆಂಡೆನ್ಸ್ದು ನಾನು ತುಂಬ ಎಫರ್ಟ್ ಹಾಕ್ತೆ. ನಾನು ಹೇಳ್ತೀನಿ ಮುಂದೆ. ಈಗ ಕೊಡ್ತಾ
hundred percent attendance. Even a single day he was absent to the school. Just give him a big round of applause.
Next we have Mahat Gowda from grade three Blue Bulls.
ಈ ಅವಾರ್ಡ್ ಬಂದುಬಿಟ್ಟು ಹಿಂದಿನ ವರ್ಷದ್ದು. ಈ ಅವಾರ್ಡಲ್ಲಂತೂ ನಾವು ಒಂದು ಸ್ವಲ್ಪನೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಯಾಕಂದರೆ ಪ್ರತೀಕ ಚಿಕ್ಕೋನು, ತುಂಬ ಚಿಕ್ಕೋನು. ತ್ರೀ ಮಂತ್ಸಲ್ಲೇ ನಾವು ಊರಿಂದ ಬಂದ್ವಿ. ಒಂದು ತಿಂಗಳು ಮಾತ್ರ ನಾನು ಊರಲ್ಲಿದ್ದೆ ಬಾಣಂತಿ ಅಂತೇಳ್ಬಿಟ್ಟು. ಅದಾಗಿದ ತಕ್ಷಣ ಇನ್ನೊಂದು ವಾರ ಸ್ಕೂಲ್ ಓಪನ್ ಆಗುತ್ತೆ ಅನ್ಬೇಕಾದ್ರೆ ನಾನು ಬೆಂಗಳೂರಿಗೆ ಬಂದೆ. ಯಾರೂ ಇಲ್ಲ, ನಮ್ಮ ಅಮ್ಮನೂ ಇಲ್ಲ, ನೋಡ್ಕೊಳ್ಳೋರು ಯಾರೂ ಇಲ್ಲ. ನಮ್ಮ ಮನೆಯವರು ಬೆಳಗ್ಗೆ ಹೋದರೆ ಸಂಜೆ ಬರೋರು. ಅವ್ನಿಗೆ ಊಟದ ವಿಷಯದಲ್ಲೇ ಆಗಲಿ, ಸ್ಕೂಲ್ಗೆ ಹೋಗೋದಕ್ಕೆ ಯಾವುದು ಕಡಿಮೆ ಮಾಡಬಾರ್ದು ನನ್ನ ಕಡೆಯಿಂದ ಅಂತೇಳ್ಬಿಟ್ಟು ಅವನಿಗೆ ಹಂಡ್ರೆಡ್ ಪರ್ಸೆಂಟು ನಾನು ಎಫರ್ಟ್ ಹಾಕಿ ಅವನ್ನ ಸ್ಕೂಲಿಗೆ ಕಳಿಸ್ತಾ ಇದ್ದೆ. ಒಂದು ದಿನವೂ ಹೋಟ್ಲಲ್ಲಿ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ ತರಿಸ್ಕೊಡ್ತಾ ಇರಲಿಲ್ಲ. ಎಷ್ಟೇ ಕಷ್ಟ ಆದರೂ ಪ್ರತೀಕನ್ನ ಕೈಯಲ್ಲಿ ಸೊಂಟದಲ್ಲಿ ಎತ್ಕೊಂಡೇ ನಾನು ಹಿಂದಿನ ವರ್ಷ ಅವನಿಗೆ ಏನು ಲಂಚ್ ಬಾಕ್ಸ್ ಅನ್ನೋದು ರೆಡಿ ಮಾಡಿಕೊಡ್ತಾಯಿದ್ದೆ. ಮತ್ತು ಒಂದು ದಿನವೂ ಅವನಿಗೆ ನಾನು ನೆಗಡಿ, ಕೆಮ್ಮು ಆ ಥರ ಯಾವುದು ಆಗದೇ ಇರೋ ಥರ ನೋಡಿಕೊಂಡೆ. ನನ್ನ ಫ್ಯಾಮಿಲಿ ನನ್ನ ಫ್ಯಾಮಿಲಿ ಅಂತ ಬಂತು ಅಂದರೆ ನಾನು ಹಂಡ್ರೆಡ್ ಪರ್ಸೆಂಟು ನಾನು ಎಫರ್ಟ್ ಹಾಕಿ ನನ್ನ ಜವಾಬ್ದಾರಿ ಏನಿದೆಯೋ ಅದನ್ನ ನಾನು ಸಂಪೂರ್ಣ ಮಾಡ್ತೀನಿ. ಇದಕ್ಕೆಲ್ಲ ನನಗೆ ಮೋಟಿವೇಶನ್ ಅಂದರೆ ನಮ್ಮ ಮನೆಯವರು. ಅಂದರೆ ಅವರ ಹಾರ್ಡ್ ವರ್ಕು ನನ್ನ ಕಣ್ಮುಂದೆ ಬರುತ್ತೆ. ಅವರು ತುಂಬ ಎಫರ್ಟ್ ಹಾಕಿ ಅವ್ನ ಹಾರ್ಡ್ ವರ್ಕು ಕೆಲಸ ಮಾಡ್ತಾಯಿರ್ತಾರೆ. ಅವ್ರ ಹಾರ್ಡ್ ವರ್ಕ್ ಮುಂದೆ ನಮ್ಮದೇನೂ ಅಲ್ಲ ಅಂತೇಳ್ಬಿಟ್ಟು ನನಗೂ ತುಂಬ ಪ್ರತೀಕ ಚಿಕ್ಕೋನಿರೋದ್ರಿಂದ ನನಗೂ ಎಲ್ಲೋ ಒಂದು ಕಡೆ ಒಂದೊಂದು ಸಲ ಆಗೋದೇ ಇಲ್ಲ ನನ್ನ ಕೈಲೇ ಅಂತ ನಾನು ಸೋತಾಗ ನಮ್ಮ ಮನೆಯವ್ರದ್ದು ಹಾರ್ಡ್ ವರ್ಕು ನನ್ನ ಕಣ್ಮುಂದೆ ಬರೋದು. ಅಯ್ಯೋ ಅವ್ರು ಇಷ್ಟೆಲ್ಲ ಮಾಡ್ತಾಯಿದ್ದಾರೆ, ನಾನು ಒಂಚೂರು ಅವನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸೋದು ಅಷ್ಟೊಂದು ಕಷ್ಟನಾ, ಅವ್ರ ಮುಂದೆ ನಂದೇನೂ ಅಲ್ಲ ಅಂತೇಳ್ಬಿಟ್ಟು ಪ್ರತೀಕೂ ನಾನು ನಿಜವಾಗ್ಲೂ ನಾನು ಆ ಗ್ಯಾಸ್ ಹತ್ರ ಅಲ್ಲಿ ಒಂದು ಏನಾದರೂ ಒಂದು ಬೆಡ್ಶೀಟ್ ಹಾಕ್ಕೊಂಡು ಅವನಲ್ಲಿ ಅದ್ರ ಮೇಲೆ ಹಾಕ್ಕೊಂಡು, ಅಂದರೆ ಹಿಂದಿನ ಹಿಂದಿನ ವರ್ಷ ತುಂಬ ಚಿಕ್ಕ ಬೇಬಿ ಅವನು, ತ್ರೀ ಮಂತ್ಸಲ್ಲಿತ್ತು ಅವನು ಮಹತ್ತನ ಸ್ಕೂಲ್ ಓಪನ್ ಆದಾಗ. ಆವಾಗ ನಾನು ಸ್ಟವ್ ಹತ್ರ ಎಲ್ಲ ಅವನ್ನ ಒಂದು ಬೆಡ್ಶೀಟ್ ಹಾಕ್ಕೊಂಡು ಅಲ್ಲಿ ಮಲಗಿಸ್ಕೊಂಡು ಏನೇನೋ ಸರ್ಕಸ್ ಮಾಡಿ ಮಹತ್ಗೆ ನಾನು ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ತಾ ಇದ್ದೆ. ಒಂದು ದಿನವೂ ಹೋಟ್ಲಲ್ಲಿ ತರ್ಸೋದಾಗಲಿ, ಮತ್ತು ಇನ್ನೊಂದಾಗಲಿ ಮತ್ತೊಂದಾಗಲಿ, ಮತ್ತು ಸ್ಕೂಲ್ಗೂ ಅಷ್ಟೇ ಅವನಿಗೆ ಎಂಟು ಕಾಲಿಗೆ ಸ್ಕೂಲ್ ಇರ್ತಾಯಿತ್ತು. ಎಂಟು ಐದಕ್ಕೆಲ್ಲ ಸ್ಕೂಲ್ ಹತ್ರ ಹೋಗ್ತಾಯಿದ್ದ ಅವನು. ಅಕಸ್ಮಾತು ನಮ್ಮ ಮನೆಯವರು ಮಿಲ್ಕ್ ಹಾಕೋದು ಸ್ವಲ್ಪ ಲೇಟಾಗಿ ಬರ್ತಾರೆ ಅಂದರೆ ನಾನು ಏನಾದರೂ ಅರೇಂಜ್ ಮಾಡಿ ಅವನ್ನ ಸ್ಕೂಲಿಗೆ ಕಳಿಸ್ತಾಯಿದ್ದೆ. ವ್ಯಾನಿಗೆ ಕಳಿಸೋದು, ಇಲ್ಲಾಂದರೆ ಅಕ್ಕಪಕ್ಕ ಮನೆಯವ್ರನ್ನ ಯಾರನ್ನ ಯಾರನ್ನಾದ್ರೂ ಕೇಳಿಬಿಟ್ಟು ಅವ್ರ ಜೊತೆ ಕಳಿಸೋದು, ಏನಾದರೂ ಮಾಡ್ತಾಯಿದ್ದೆ. ಟೋ ಒಟ್ಟು ಅವನಿಗೆ ಸ್ಕೂಲ್ಗೆ ಲೇಟ್ ಆಗಬಾರ್ದು. ಒಂದು ದಿನವೂ ಅವನು ಸ್ಕೂಲಿಗೆ ಲೇಟಾಗಿ ಹೋಗಿಲ್ಲ. ಮತ್ತು ಮಧ್ಯೆ ಹಾಫ್ ಡೇ ಬರೋದಾಗಲಿ, ಹುಷಾರಿಲ್ಲದೆ ಇರೋ ಥರ ಆಗಲಿ ಯಾವತ್ತೂ ಆ ಥರ ಮಾಡಲೇ ಇಲ್ಲ ನಾನು. ಅವ್ನಿಗೆ ಹಂಡ್ರೆಡ್ ಪರ್ಸೆಂಟ್ ಅವನಿಗೆ ನನ್ನ ಕಡೆಯಿಂದ ಎಫರ್ಟ್ ಹಾಕಿ, ಮತ್ತು ಅವನು ಅವನು ಅಷ್ಟೇ ಒಂದು ದಿನವೂ ಅವನಿಗೆ ನನಗೆ ಹುಷಾರಿಲ್ಲ ನಾನು ಹೋಗಲ್ಲ ಅಂತ ಯಾವತ್ತೂ ಹಠ ಮಾಡಲಿಲ್ಲ. ತುಂಬ ಖುಷಿಯಾಯಿತು ಎರಡು ವರ್ಷದಿಂದ ಅವನಿಗೆ ಅಟೆಂಡೆನ್ಸ್ ಬೋನಸ್ ಅಟೆಂಡೆನ್ಸ್ ಅವಾರ್ಡ್ ಬಂದಿದ್ದು. ಇದಕ್ಕೆಲ್ಲ ಕಾರಣ ನಮ್ಮ ಮನೆಯವ್ರದ್ದು ಹಾರ್ಡ್ ವರ್ಕು ಮತ್ತು ನನ್ನ ಎಫರ್ಟು, ನಮ್ಮ ಮಹತ್ತೊಂದು ಆರೋಗ್ಯ.
ಇದೆಲ್ಲ ಆಗಿದ ತಕ್ಷಣ ಅವನು ಪಾನಿಪುರಿ ಪಾರ್ಟಿ ಮಾಡಬೇಕು ಇವತ್ತು ಅಂತ ಹೇಳ್ದ. ಹಾಗಾಗಿ ಮನೆ ಹತ್ರ ಪಾನಿಪುರಿ ತಿಂದ್ಕೊಂಡು ನೆಕ್ಸ್ಟ್ ಡೇ ಅವನಿಗೆ ರಜೆ ಇತ್ತು ಒಂದಿನ, ಸ್ಕೂಲ್ ಆ್ಯನ್ಯುವಲ್ ಡೇ ಆಗಿಬಿಟ್ಟು ಅದಾಗಿ ರಜೆ ಇತ್ತು ಅನ್ನೋದಕ್ಕೋಸ್ಕರ ಬಸವನ ಗುಡಿಗಾದರೂ ಹೋಗಿ ಬರೋಣ, ನಾವು ನೋಡೇ ಇರಲಿಲ್ಲ, ಹಂಗಾಗಿ ಹೋಗಿ ಬರೋಣ ಅಂತೇಳ್ಬಿಟ್ಟು ನಾನು ಮಹತ್ತು ಪ್ರತೀಕ್ ಬಂದ್ವಿ. ನೋಡಿ, ಈ ಟೈಮಲ್ಲಿ ನಾನು ಅವನಿಗೆ ನಾನು ಹಂಗಂತ ಸ್ಕೂಲ್ ಇದೆ ಅಂತೇಳ್ಬಿಟ್ಟು ನಾನು ಅವನ ಮನೆಯಲ್ಲೇ ಕೂಡ ಕಂಡಿರಲಿಲ್ಲ ಅವಾರ್ಡ್ ತಗೋಬೇಕು ಅಂತೇಳಿ. ಅವನಿಗೆ ಎಲ್ಲನೂ ನಾನು ರಜೆ ಇರೋ ಟೈಮಲ್ಲಿ ನಾನು ಎಲ್ಲ ಕಡೆ ಕರ್ಕೊಂಡೋಗಿದ್ದೀನಿ, ಊರಿಗೂ ಎಲ್ಲನೂ ಎಲ್ಲ ಕಡೆ ಸುತ್ತಿಸಿದ್ದೀನಿ. ಬರೀ ಸ್ಕೂಲು ಮನೆ ಅಂತೇನಿಲ್ಲ, ಫ್ರೀ ಇದ್ದಾಗ ಅವ್ನು ಯಾವಾಗೆಲ್ಲ ಸ್ಕೂಲ್ ರಜೆ ಇರುತ್ತೋ ಅವಾಗ ಎಲ್ಲ ಕಡೆ ಅವನ್ನ ಕರ್ಕೊಂಡೋಗಿದ್ದೀನಿ. ಸ್ಕೂಲಿಗೆ ಮಾತ್ರ ಯಾವತ್ತೂ ತೊಂದರೆ ಮಾಡಿಲ್ಲ. ಈ ಎರಡು ವರ್ಷದಿಂದ ಅವನಿಗೆ ಸತತವಾಗಿ ಅಟೆಂಡೆನ್ಸ್ ಅವಾರ್ಡ್ ಬಂದಿರೋದ್ರಿಂದ ನಮಗಂತೂ ಸಿಕ್ಕಾಪಟ್ಟೆ ಪ್ರೌಡ್ ಫೀಲ್ ಆಯಿತು, ತುಂಬ ಖುಷಿ ಆಯಿತು. ಇದಕ್ಕೆ ಇನ್ನೊಂದು ಮುಖ್ಯ ಕಾರಣ ಅಂದರೆ ಪ್ರತೀಕ. ಪ್ರತೀಕ ಚಿಕ್ಕವನಿರೋದ್ರಿಂದ ನಾವು ತುಂಬ ಕಡಿಮೆ ಅಲ್ಲಿ ಇಲ್ಲಿ ಹೋಗೋದು. ಈ ವರ್ಷ ಮಾತ್ರ ನಾನು ಸ್ವಲ್ಪ ಹೋಗಿ ಬಂದೆ. ಅಂದರೆ ಅವನಿಗೆಲ್ಲ ರೆಡಿ ಮಾಡಿ ಏನೂ ತೊಂದರೆ ಇಲ್ಲ ನನ್ನ ಕಡೆ ಅಂದೋಗಿ ಮಾತ್ರ ನಾನು ಎರಡು ದಿನ ಊರಿಗೆ ಹೋಗಿ ಬಂದಿದ್ದೆ ಪ್ರತೀಕನ ಕರ್ಕೊಂಡು. ಅಷ್ಟು ಬಿಟ್ಟರೆ ನಾನು ಎಲ್ಲಿ ಹೋಗಿರಲಿಲ್ಲ. ಇದಕ್ಕೆಲ್ಲ ಕಾರಣ ಒಂದು ರೂಪದಲ್ಲಿ ಪ್ರತೀಕ್ ಅಂತಲೂ ಹೇಳ್ಬೋದು. ಪ್ರತೀಕ ಚಿಕ್ಕವನಿರೋದ್ರಿಂದ ನಾವು ಎಲ್ಲಿ ಜಾಸ್ತಿ ಹೊರಗಡೆ ಹೋಗ್ತಾ ಇರಲಿಲ್ಲ. ಮತ್ತು ಹೋದರೂ ಸಹ ಆ ಮಹತ್ವದ ಸ್ಕೂಲಿಗೆ ಮಾತ್ರ ತೊಂದರೆ ಆಗದೇ ಇರೋ ರೀತಿ ನಾನು ನೋಡ್ಕೊಳ್ತಾ ಇದ್ದೆ. ದಸರಾದಲ್ಲೂ ಅಷ್ಟೇ ನಮ್ಮಮ್ಮರ ಊರಿಗೆ ಹೋದ್ವಿ. ಅವನಿಗೆ ಏಳು ದಿನದಲ್ಲೇ ಬಂದೆ. ನಮ್ಮಮ್ಮ ಅಲ್ಲಿಗೂ ಬೈದರು, ಬಂದು ಏಳು ದಿನದಲ್ಲೇ ಚಿಕ್ಕ ಮಗುನ ಕರ್ಕೊಂಡು ಹೊರಟಿದ್ಯಾ, ಹೋದರೆ ಒಂದಿನ ರಜೆ ಆಗುತ್ತೆ ಅಷ್ಟೇ, ಮತ್ತೇನಾದರೂ ಹೆಚ್ಚು ಕಡಿಮೆ ಆದರೆ ಯಾಕೆ ಬೇಡ ಅಂತೇಳಿ ನಮ್ಮಮ್ಮ ತುಂಬ ಬೈದರು. ಆದರೂ ನಾನು ನನ್ನ ಕಡೆಯಿಂದ ಅವನಿಗೆ ತೊಂದರೆ ಆಗಬಾರ್ದು, ಇಷ್ಟು ದಿನ ಸ್ಕೂಲಿಗೆ ಹೋಗಿದ್ದಾನೆ, ಈಗ ರಜೆ ಆದರೆ ಅವನಿಗೆ ಎಲ್ಲಿ ನನ್ನ ಕಡೆಯಿಂದ ತೊಂದರೆ ಆಗುತ್ತೆ ಅಂತೇಳ್ಬಿಟ್ಟು ನಾನು ಏಳು ದಿನದಲ್ಲೇ ಬಂದೆ. ನಮ್ಮ ಮಹತ್ತನ ಗೆಲುವಿಗಾಗಿ ನಾನು ಬಂದೆ. ನನ್ನ ಕಡೆಯಿಂದ ಒಟ್ಟಿಗೆ ತೊಂದರೆ ಆಗಬಾರ್ದು ಅನ್ನೋದಷ್ಟೇ ನನ್ನ ಉದ್ದೇಶ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಏ ನಮ್ಮಮ್ಮರ ಊರಿಗೆ ಹೋಗಿ ಏಳು ದಿನದಲ್ಲೇ ಬಂದೆ. ನಮ್ಮಮ್ಮ ಅಂತೂ ಸಿಕ್ಕಾಪಟ್ಟೆ ಬೈದ್ರು ಅವಾಗ, ಹೇಳ್ದಂಗೆ ಕೇಳಲ್ಲ, ಚಿಕ್ಕ ಮಗುನ ಕರ್ಕೊಂಡು ಏಳು ದಿನದಲ್ಲೇ ಹೋಗ್ತೀಯ ಅಂತೇಳ್ಬಿಟ್ಟು. ಅವತ್ತೊಂದು ದಿನ ರಜೆ ಹಾಕಿದರೆ ಇವತ್ತು ನನ್ನ ಮಗುನಿಗೆ ಅವಾರ್ಡ್ ಕೊಡೋದು ನೋಡೋಕ್ಕಾಗ್ತಾ ಇರಲಿಲ್ಲ. ಹಂಗಾಗಿ ದೇವ್ರ ಮೇಲೆ ಭಾರ ಹಾಕಿ ಬಂದೆ. ಸದ್ಯ ಏನೂ ತೊಂದರೆ ಆಗಲಿಲ್ಲ, ದೇವ್ರ ದಯದಿಂದ ಚೆನ್ನಾಗಿ ಆಯಿತು. ನನ್ನ ಮಗ ಎರಡು ವರ್ಷದಿಂದ ಸತತವಾಗಿ ಅಟೆಂಡೆನ್ಸ್ ಅವಾರ್ಡ್ ತೊಗೊಂಡ, ಅದನ್ನ ಕಣ್ ತುಂಬ ನೋಡಿದೆ. ಓದೋ ವಿಷಯದಲ್ಲಿ ಮುಂದೆ ರ್ಯಾಂಕ್ ಅವಾರ್ಡ್ ಯಾವಾಗ ಬೇಕಾದರೂ ತಗೋಬೋದು, ಯಾಕಂದರೆ ಸಾಕಷ್ಟು ಇನ್ನೂ ಟೈಮ್ ಇದೆ. ಅಟೆಂಡೆನ್ಸ್ ಅವಾರ್ಡು ಅಂತ ಬಂದರೆ ತುಂಬ ಕಡಿಮೆ ಜನಕ್ಕೆ ಈ ಅವಾರ್ಡ್ ಅನ್ನೋದು ಸಿಗೋದು. ಇಲ್ಲ ಚಿಕ್ಕ ಮಕ್ಕಳಲ್ಲಿ ಆರೋಗ್ಯದ ಸಮಸ್ಯೆಯಿಂದ ಮಕ್ಕಳು ತುಂಬ ಜನ ಒಂದು ದಿನವೂ ರಜೆ ಹಾಕ್ದಂಗೆ ಹೋಗೋದಕ್ಕಾಗಲ್ಲ. ಮಹತ್ತು ಫಸ್ಟ್ ಸ್ಟ್ಯಾಂಡರ್ಡು ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಅವನಿಗೂ ಸು ಸಾಕಷ್ಟು ದಿನ ಅವನು ಹುಷಾರಿಲ್ಲ ಅಂತೇಳ್ಬಿಟ್ಟು ಸ್ಕೂಲ್ಗೆ ಹೋಗದೆ ಹೋಗ್ತಾ ಇರಲಿಲ್ಲ.
ಈಗ ತರ್ಡ್ ಸ್ಟ್ಯಾಂಡರ್ಡು ಫೋರ್ತು ಸ್ಟ್ಯಾಂಡರ್ಡಲ್ಲಿ ಅವನಿಗೆ ಒಂದು ದಿನವೂ ಆರೋಗ್ಯ ಕೈ ಕೊಡಲಿಲ್ಲ. ಆ ಥರ ಮುಂದೆ ಅವನಿಗೆ ಎಜುಕೇಷನ್ ಅವಾರ್ಡು ಟೈಮ್ ಇದೆ, ಸಾಕಷ್ಟು ಟೈಮ್ ಇದೆ. ಇನ್ನೂ ಒಂದು ಈಗ ಫೋರ್ತ್ ಸ್ಟ್ಯಾಂಡರ್ಡು, ಹಂಗಾಗಿ ತಗೋಬೋ ತಗೊಳ್ಳೋ ಚಾನ್ಸ್ ಇದೆ. ಇದು ಅಟೆಂಡೆನ್ಸ್ ಅವಾರ್ಡ್ ಅಂದರೆ ತುಂಬ ರೇರು, ತುಂಬ ಕಡಿಮೆ. ಅವ್ರ ಸ್ಕೂಲಲ್ಲಿ ಇಬ್ಬರಿಗೆ ಬಂದಿರೋದು. ಅದರಲ್ಲಿ ಇವ್ನಿಗೆ ಎರಡು ವರ್ಷದಿಂದ ಅಂತಂದರೆ ಇವನಿಗೆ ಅಂದರೆ ಹಿಂದಿನ ವರ್ಷ ತೊಗೊಂಡಿರೋರ್ಗೆ ಈ ವರ್ಷ ಬಂದಿಲ್ಲ, ಈ ವರ್ಷ ಬಂದಿರೋರಿಗೆ ಹಿಂದಿನ ವರ್ಷ ಬಂದಿಲ್ಲ ಅವಾರ್ಡು. ಆದರೆ ಇವನಿಗೆ ಸತತವಾಗಿ ಎರಡು ವರ್ಷದಿಂದ ಬಂತು ಅಂದರೆ ಅದು ತುಂಬ ಪ್ರೌಡ್ ಫೀಲೇ. ಮತ್ತು ನಮ್ಮ ಹತ್ತದ ಆರೋಗ್ಯ, ನಮ್ಮ ಎಫರ್ಟು, ನಮ್ಮ ಮನೆಯವ್ರದ್ದು ಹಾರ್ಡ್ ವರ್ಕು, ಇದಕ್ಕೆಲ್ಲ ಮುಖ್ಯ ಕಾರಣ ಅಂದರೆ ನಮ್ಮ ಮನೆಯವ್ರ ಹಾರ್ಡ್ ವರ್ಕ್. ಮುಂದೆ ನಾನು ಅವರು ಹಾರ್ಡ್ ವರ್ಕ್ ನೋಡೇ ನಾನು ತುಂಬ ಸಲ ಅವ್ರಿಗೆ ಮೋಟಿವೇಶನ್ ಆಗಿ ನಾನು ಒಂದು ದಿನವೂ ಯಾವುದೂ ತೊಂದರೆ ಇಲ್ದಂಗೆ ನನ್ನ ಮಗನ್ನ ಸ್ಕೂಲಿಗೆ ಕಳಿಸ್ಕೊಂಡು ಮನೆಯಲ್ಲೇ ಇದ್ದೆ. ನಮ್ಮ ಮನೆಯವ್ರದ್ದು ನಾನು ಮತ್ತೆ ಎಲ್ಲಿ ಹೋಗೋದು ಕಡಿಮೆ, ತುಂಬ ಕಡಿಮೆ ನಾನು ಹೋಗೋದು. ಯಾಕಂದರೆ ನಮ್ಮ ಮನೆಯವ್ರಿಗೆ ಊಟಕ್ಕೆ ತೊಂದರೆ ಆಗುತ್ತೆ ಅಂತೇಳ್ಬಿಟ್ಟು ನಾನು ಎಲ್ಲಿ ಸಾಮಾನ್ಯ ಹೋಗೋದೇ ಇಲ್ಲ. ಮಹತ್ಗೆ ರಜೆ ಇರೋ ಟೈಮಲ್ಲಿ ಎಲ್ಲಾದರೂ ಹೋಗಿ ಬರ್ತೀನಿ. ಮತ್ತು ಎಲ್ಲ ಹಂಡ್ರೆಡ್ ಪರ್ಸೆಂಟು ನನ್ನ ಕಡೆಯಿಂದ ಏನು ತೊಂದರೆ ಇಲ್ಲಪ್ಪ, ಹೋಗಿ ಬರೋವರೆಗೂ ಆರಾಮಾಗಿ ಇರ್ತಾರೆ ಊಟ ಮಾಡಿಕೊಂಡು ಅನ್ನೋ ಪರಿಸ್ಥಿತಿಗೆ ನಾನು ಎಲ್ಲಾದರೂ ಹಿಂಗೆ ಹೋಗಿ ಒಂದು ದಿನ ಹೋಗಿ ಬಂದಿದ್ದೀನಿ. ಈ ಅದರಲ್ಲೂ ಈ ವರ್ಷ ಎರಡು ದಿನ ಮಾತ್ರ ಊರಿಗೆ ಹೋಗಿ ಬಂದಿದ್ದೆ, ಅಷ್ಟು ಬಿಟ್ಟರೆ ಎಲ್ಲಿ ಹೋಗಿಲ್ಲ. ಟೋಟಲ್ ಹೇಳ್ಬೇಕಂದ್ರೆ ತುಂಬ ಖುಷಿಯಾಯಿತು ಎರಡು ವರ್ಷದಿಂದ ಅವಾರ್ಡ್ ತೊಗೊಂಡಿದ್ದು. ಅದಾಗಿದ ತಕ್ಷಣ ಈಗ ನೋಡಿ ಬಸವನಗುಡಿಗೆ ಬಂದಿದ್ವಿ ನೆಕ್ಸ್ಟ್ ಡೇ. ಸಿಕ್ಕಾಪಟ್ಟೆ ಜನ ಇಲ್ಲಂತೂ. ನಾನು ಈ ಥರ ಕ್ರೌಡು ಯಾವತ್ತೂ ನೋಡೇ ಇರಲಿಲ್ಲ. ಜನ ಅಂದರೆ ಜನ ಅಲ್ಲ, ಸಿಕ್ಕಾಪಟ್ಟೆ ಜನ. ತುಂಬ ಚೆನ್ನಾಗಿದೆ ಬಸವನಗುಡಿ ಜಾತ್ರೆ ನೋಡಬೇಕಂದ್ರೆ ಎರಡು ಕಣ್ಣು ಸಾಲದು. ನಾನು ರೀಲ್ಸಲ್ಲೆಲ್ಲ ನೋಡ್ತಾ ಇರಬೇಕಾದ್ರೆ ಓ ಅದಿನ್ನು ಹೆಂಗೈತಪ್ಪ ಅಂದ್ಕೊಳ್ತಾ ಇದ್ದೆ. ಆದರೆ ಇಲ್ಲಿ ಬಂದು ನೋಡಿದಾಗ ಅದ್ಭುತ ಅನ್ನಿಸ್ತು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಬಸವಣ್ಣ ನೋಡಬೇಕು, ತುಂಬ ದೊಡ್ಡ ಬಸವಣ್ಣ, ಗಣೇಶನೂ ಅಷ್ಟೇ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಒಂದು ದೊಡ್ಡ ಹಿಸ್ಟ್ರಿನೇ ಇದೆ, ಅದೆಲ್ಲ ಗೊತ್ತಿಲ್ಲ ನಮಗೆ ಸರಿಯಾಗಿ. ಇಲ್ಲಿ ಕಡಲೆಕಾಯಿ ಪರ್ಸೆ ಅಂತಲೇ ಯಾಕೆ ಮಾಡ್ತಾರೆ ಅಂತ ಒಂದು ಹಿಸ್ಟ್ರಿನೇ ಇದೆ, ಆದರೆ ಅದು ಸರಿಯಾಗಿ ಗೊತ್ತಿಲ್ಲ. ಹಂಗಾಗಿ ನಾನು ವೀಡಿಯೋದಲ್ಲಿ ಏನು ಹೇಳೋಕ್ಕಾಗಲ್ಲ, ಅರ್ಧ ಬರ್ಧ ತಿಳಿದಿರೋದ್ರಿಂದ. ಟೋಟಲ್ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ ದೊಡ್ಡ ಬಸವಣ್ಣನ ದೇವಸ್ಥಾನ ಅಂತೇಳ್ಬಿಟ್ಟು. ಆದರೆ ಇಲ್ಲೆಲ್ಲ ವೀಡಿಯೋ ಅದೆಲ್ಲ ಮಾಡ್ಕೊಳ್ಳೋಕ್ಕೆ ಚಾನ್ಸ್ ಕೊಡೋದಿಲ್ಲ. ಒಂದು ಊರದಿಂದ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ. ಮತ್ತು ಅಷ್ಟೇ ನೀಟಾಗಿದೆ, ಇಲ್ಲಂತೂ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ ವಾತಾವರಣ ಮಾತ್ರ. ಫ್ರೀ ಟೈಮಲ್ಲಿ ಜಾತ್ರೆ ಬಿಟ್ಟು ಬೇರೆ ಟೈಮಲ್ಲಿ ಬಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆಲ್ಲನ. ಇಲ್ಲಿರೋ ಪಾರ್ಕ್ ಆಗಲಿ, ಇಲ್ಲಿರೋ ದೇವಸ್ಥಾನ ಆಗಲಿ, ಮತ್ತು ಇಲ್ಲಿರೋ ವಾತಾವರಣ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ನೋಡಿ ಎಂಟ್ರೆನ್ಸು, ಬಸವಣ್ಣನ ದೇವಸ್ಥಾನಕ್ಕೆ ಹೋಗೋದು ಎಂಟ್ರೆನ್ಸ್ ಇದು. ತುಂಬ ಚೆನ್ನಾಗಿ ಡೆಕೋರೇಷನ್ ಅನ್ ಅನ್ನೋದು ಮಾಡಿದ್ದಾರೆ. ಇಲ್ಲೆಲ್ಲ ನಮಗೆ ಗೊತ್ತಿರೋರೆ ತುಂಬ ಜನ ಬಂದಿದ್ದರು. ಎಲ್ಲರನ್ನು ಮಾತಾಡಿಸ್ಬಿಟ್ಟು ಹಂಗೆ ಬೇಲ್ಪುರಿ, ಮಸಾಲೆ ಪುರಿ ಎಲ್ಲ ತಿಂದು ಬಂದ್ವಿ. ಈ ಬಸವನಗುಡಿ ಜಾತ್ರೆಗೆ ಬಂದಿದ್ದು ಒಂದು ರೀಲ್ ಸಹ ಮಾಡಿ ಇನ್ಸ್ಟಾಗ್ರಾಮ್ಗೆ ಹಾಕಿದ್ದೆ. ತುಂಬ ಖುಷಿಯಾಯಿತು. ಯಾವತ್ತೂ ನೋಡಿರಲಿಲ್ಲ, ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನಿಸ್ತು, ಅಷ್ಟು ಖುಷಿಯಾಯಿತು. ನೋಡಿ, ಇಲ್ಲಿ ಫೇಮಸ್ ಏನಪ್ಪ ಅಂತಂದರೆ ಕಡಲೆಕಾಯಿ, ಅದು ಬಿಟ್ಟರೆ ಇದು ಬೇಲ್ಪುರಿ. ಸಿಕ್ಕಾಪಟ್ಟೆ ಜನ, ಚೆನ್ನಾಗಿ ಸೇಲ್ ಆಯಿತು. ನಾವಂತೂ ಇಲ್ಲಿ ಮಾ ತಿಂದು ಮತ್ತು ಮಾಡಿ ಬೇರೆಯವ್ರಿಗೆ ಸಹ ಕೊಟ್ಟು ಬಂದ್ವಿ. ಅಂದರೆ ಇಲ್ಲೆಲ್ಲ ಗೊತ್ತಿರೋರೇ ಬಂದಿದ್ದರು. ಹಂಗಾಗಿ ನೋಡಿ ಪ್ರತೀಕ ತಿಂತಾ ಇದ್ದಾನೆ. ಸಿಕ್ಕಾಪಟ್ಟೆ ತಿಂದ್ವಿ ಇವತ್ತು ಮಸಾಲೆ ಪೂರಿ ಅಂತೂ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ಸೇಲ್ ಆಗುತ್ತೆ. ಕಡಲೆಕಾಯಿ ಬಿಟ್ಟರೆ ಬೇಲ್ಪುರಿನೇ ಇಲ್ಲಿ ತುಂಬ ಫೇಮಸ್ಸು. ಲೈನಿಗೆ ಇಟ್ಕೊಂಡಿರ್ತಾರೆ ಬೇಲ್ಪುರಿ ಇದನ್ನು ಮಾಡೋದಕ್ಕೆ. ಅಷ್ಟೇ ಸೇಲಿಂಗ್ಗೆ ಸೇಲಿಂಗ್ ಅನ್ನೋದು ಇದೆ. ನೋಡಿ, ಎಳ್ಳೀರೆಲ್ಲನ ಜನ ಅಷ್ಟು ಬರ್ತಾರೆ. ಏನು ತಂದ್ರೂ ವ್ಯಾಪಾರ ಬಿಸ್ನೆಸ್ ಅನ್ನೋದು ಮಾ ಈಗ ಒಂದು ಎಳ್ಳೀರಾಗಲಿ, ಒಂದು ಬೇಲ್ಪುರಿ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ, ಇದು ಯಾವುದು ಇಲ್ಲ ಆಗಲ್ಲ ಅನ್ನೋ ಥರ ಯಾವುದೂ ಇಲ್ಲ. ಅಷ್ಟು ಜನ ಕ್ರೌಡ್ ಇದೆ, ಬಿಸ್ನೆಸ್ಸು ಅಷ್ಟೇ ಆಗುತ್ತೆ. ನಾವು ಬೇಲ್ಪುರಿ ಎಲ್ಲ ತಿಂದು ಜಾತ್ರೆ ನೋಡಿಕೊಂಡು ಮನೆಗೆ ಬಂದಿದ್ದಾಯಿತು. ಮತ್ತು ಮಹತ್ತನ್ನ ಇದರಲ್ಲಿ ಆಟ ಆಡಿಸಿ, ಇಲ್ಲಿ ಸಿಕ್ಕಾಪಟ್ಟೆ ರೇಟು ಹಂಗೆ ಇರುತ್ತೆ, ಒನ್ ಫಿಫ್ಟಿ ರುಪೀಸ್. ನೀನು ಯಾವ್ದು ಆಟ ಆಡಿದರೂ ಒನ್ ಒಬ್ಬರಿಗೆ ಒನ್ ಫಿಫ್ಟಿ ರುಪೀಸ್ ಇರುತ್ತೆ. ಆದರೆ ಒಂದು ನಿಮಿಷ ಎರಡು ನಿಮಿಷದ ಒಳಗಡೆನೇ ಅಷ್ಟೇ ಟೈಮಿಂಗ್ಸ್ ಅನ್ನೋದು ಇರೋದು. ಮಹತಿ ಇದರಲ್ಲಿ ಕುತ್ಕೊಂಡು ಆಟ ಆಡ್ದ. ನನಗೂ ಒಂದೊಂದು ಕಡೆ ಭಯ ಆಗ್ತಿತ್ತು, ಈ ರೀಲ್ಸ್ಗಳಲ್ಲೆಲ್ಲ ನೋಡ್ತಾ ಇರಬೇಕಾದ್ರೆ ಬೀಳೋದು ಅದೆಲ್ಲ ಅದನ್ನೆಲ್ಲ ನೋಡಿದಾಗ ಒಂದು ಕಡೆ ಭಯ ಆಗ್ತಿತ್ತು. ಧೈರ್ಯ ಮಾಡಿ, ಅವನು ಇನ್ನು ಮಕ್ಳಿಗೆ ಗೊತ್ತಾಗಲ್ಲಲ್ವ, ಅವನು ಕೇಳ್ತಾನೇ ಇದ್ದ. ಹಂಗಾಗಿ ಇದು ಒಂದೇ ಒಂದಕ್ಕೆ ಕೂರಿಸ್ಬಿಟ್ಟು ನನಗೆ ಎಷ್ಟೊತ್ತಿಗೆ ಈ ಕಡೆ ಬರ್ತಾನಪ್ಪ ಅನಿಸ್ಬಿಟ್ಟಿತ್ತು. ಇದು ಒಂದೇ ಆಟ ಆಡಿಸಿದ್ದು. ಯಾಕಂದರೆ ರೀಲ್ಸ್ಗಳೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ನನಗೆ ಭಯ, ನನಗೆ ಏನೇ ಆಗಲಿ ಹೇಳು, ಒಂದು ಸಲ ನೋಡಿದ್ನಿ ಅಂದರೆ ಅದು ಕಣ್ಮುಂದೆ ಬಂದುಬಿಡುತ್ತೆ. ಹಾಗಾಗಿ ಇದು ಒಂದೇ ಆಟಕ್ಕೆ ಅವ್ನು ಕೂರಿಸ್ಬಿಟ್ಟು ಆಟ ಆಡಿಸ್ಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಇಷ್ಟ ಆಯಿತು ಬಸವನಗುಡಿ ಜಾತ್ರೆ ಅಂತೂ. ಇನ್ನೊಂದು ಸ್ವಲ್ಪ ತಿರನಪ್ಪ ಅನಿಸ್ಬಿಡ್ತು. ನಾವು ಬೆಳಿಗ್ಗೆ ಹೋದವ್ರು ಮನೆಗೆ ಹೋಗೋ ಅಷ್ಟರಲ್ಲಿ ಏಳು ಗಂಟೆ ಆಯಿತು. ಯಾಕಂದರೆ ನಮ್ಮ ಏರಿಯಾದಿಂದ ಇಲ್ಲಿಗೆ ತುಂಬ ದೂರ ಬಸವನಗುಡಿ, ವೈಟ್ ಫೀಲ್ಡಿಂದ ಬರಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಆದ್ರೂ ರಿಸ್ಕ್ ತೊಗೊಂಡು ಮಹತ್ಗೆ ತೋರಿಸ್ಕೊಂಡು ಬರೋಣ, ಎಲ್ಲಿ ಕರ್ಕೊಂಡೋಗಿಲ್ಲ. ಮೊನ್ನೆಲ್ಲ ಕೋಟಿಲಿಂಗೇಶ್ವರಕ್ಕೆ ಹೋಗಿದ್ದೆ, ಅವತ್ತು ಸಹ ಅವನಿಗೆ ಸ್ಕೂಲಿಗೆ ರೆಡಿ ಮಾಡಿಬಿಟ್ಟು ಹೋಗಿದ್ದೆ, ಕರ್ಕೊಂಡೋಗಿರಲಿಲ್ಲ. ಹಂಗಾಗಿ ಇವತ್ತು ರಜೆ ಇದೆ, ದೇವಸ್ಥಾನ ಬೇರೆ ಅಲ್ವಾ, ಕರ್ಕೊಂಡೋಗಿ ಬರೋಣ ಜಾತ್ರೆ ಅಂತೇಳ್ಬಿಟ್ಟು ಕಷ್ಟ ಆದರೂ ಪರವಾಗಿಲ್ಲ ಅಂತೇಳಿ ನಾನು ಪ್ರತೀಕು ಮಹತ್ತು ಬಸ್ಸಿಗೆ ಬಂದು ಮಾರ್ಕೆಟಿಗೆ, ಮಾರ್ಕೆಟಿಂದ ಡೈರೆಕ್ಟ್ ಇಲ್ಲೇ ಬಸವನಗುಡಿಗೆ ಬಸ್ ಇರ್ತವೆ. ಅಲ್ಲಿಂದ ಸ್ವಲ್ಪ ನಡ್ಕೊಂಡು ಬರಬೇಕು ಅಂದರೆ ಒಳಗಡೆ. ಆದರೂ ಬಂದ್ವಿ ಮಕ್ಳನ್ನ ಕರ್ಕೊಂಡು. ಕಷ್ಟ ಆಯಿತು ಪ್ರತೀಕುನ್ ಕರ್ಕೊಂಡು ಜಾತ್ರೆಗೆ ಬಂದಿದ್ದು, ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಇದೆಲ್ಲ ಬೇಕಿತ್ತಾ ಅಂತಲೂ ಒಂದು ಕಡೆ ಅನ್ನಿಸ್ತಾ ಇತ್ತು. ಆದರೂ ಹಿಂಗೆಲ್ಲ ಒಂದು ಸ್ವಲ್ಪ ರಿಸ್ಕ್ ತೊ ರಿಸ್ಕ್ ತೊಗೊಂಡು ಬಂದ್ರೇ ಅದು ಮಜಾ ಇರೋದು. ಮುಂದೊಂದು ದಿನ ನೆನೆಸ್ಕೊಂಡಾಗ ಅಯ್ಯೋ ಹಿಂಗೆಲ್ಲ ಹೋಗಿ ಬಂದ್ವಪ್ಪ, ಇಷ್ಟೆಲ್ಲ ಪಟ್ಪಾಟ್ಲು ಬಿತ್ಕೊಂಡು ಅನ್ನೋ ನೆನಪು ಇರುತ್ತಲ್ವ, ಅದು ಒಂಥರ ಮಜಾ ಇರುತ್ತೆ. ಹಂಗಾಗಿ ಮಕ್ಕಳಿಗೋಸ್ಕರ ಇನ್ನು ಪ್ರತೀಕನ್ನ ನೆಪ ಹೇಳ್ಕೊಂಡು ಮಹತ್ತನ್ನ ಎಲ್ಲೂ ಕರ್ಕೊಂಡು ಹೋಗ್ದಂಗೆ ಬರೋಕ್ಕಾಗಲ್ಲಲ್ವ. ಹಂಗಾಗಿ ನನಗೆ ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಮಹತ್ತನ್ನ ಫೈನಲಿ ಕರ್ಕೊಂಡು ಬಂದು ಜಾತ್ರೆ ತೋರಿಸ್ಕೊಂಡು ಹೋದೆ. ಈಗ ನೋಡಿ, ಇದು ಸಂಜೆ ಹೋಗ್ಬೇಕಾದ್ರೆ ಮನೆಗೆ ಹೋಗೋದಕ್ಕೆ ಆಗ್ತಾಯಿರಲಿಲ್ಲ. ಅಷ್ಟು ಕ್ರೌಡು, ಹೆಂಗೆ ಬಂದ್ವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸಿಕ್ಕಾಪಟ್ಟೆ ಜನ ಅಂದರೆ ಜನ. ಈ ಕಡೆ ಬರಬೇಕಂದ್ರೆ ಒಂದು ಕಿಲೋಮೀಟ್ರು ನಡೆದಿದ್ದೀವಿ. ಆ ಜನದಲ್ಲಿ ಅದು ಹೆಂಗೆ ಬಂದ್ವೋ ಗೊತ್ತಿಲ್ಲ. ಪ್ರತೀಕನ್ನು ಕರ್ಕೊಂಡು, ಪ್ರತೀಕ್ ಬೇರೆ ನಿದ್ದೆ ಮಾಡ್ತಾನೇ ಇದ್ದ, ಕಣ್ಣು ಮುಚ್ಕೊಂಡು ಇದು ಮಾಡ್ತಾಯಿದ್ದಾನೆ. ಜನದ ಜನದ ಹತ್ರ ಈ ಕಡೆ ಬರೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಜನ ಕ್ರೌಡು. ಅಪ್ಪ, ನಾನು ಯಾವತ್ತೂ ನೋಡೇ ಇರಲಿಲ್ಲ ಇದನ್ನು. ಇಷ್ಟು ಜನ ನೋಡಿದ್ದು ನಮ್ಮೂರಲ್ಲಿ, ನಮ್ಮಮ್ಮರೂರಲ್ಲಿ ಮಾರಮ್ಮನ ಜಾತ್ರೆ ಆಯಿತು. ಆ ಜಾತ್ರೆಯಲ್ಲಿ ಇಷ್ಟು ಜನ ನೋಡಿದ್ದು. ಅದಾದಮೇಲೆ ಈ ಬೆಂಗಳೂರಲ್ಲಿ ಇಷ್ಟು ಜನ ಕಲ್ತಿದ್ದು ನಾನು ಯಾವತ್ತೂ ನೋಡಿರಲಿಲ್ಲ. ಅದಾದಮೇಲೆ ಮಾರ್ಕೆಟಿಗೆ ಬಂದ್ವಿ, ಸಿಟಿ ಮಾರ್ಕೆಟಲ್ಲಿ. ಮಹತ್ಗೆ ಅಲ್ಲಿ ಏನು ಕೊಡ್ಸೋಕ್ಕಾಗಲಿಲ್ಲ. ಹಂಗಾಗಿ ಇಲ್ಲಿ ಐಸ್ ಕ್ರೀಮು ಇತ್ತು, ಚೆನ್ನಾಗಿ ಟೇಸ್ಟ್ ಅನ್ನೋದು ಚೆನ್ನಾಗಿತ್ತು. ಹಂಗಾಗಿ ಕೊಡಿಸ್ದೆ ಅವನಿಗೆ. ಮತ್ತು ಟೇಸ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ಪಾರ್ಸಲ್ ತೊಗೊಂಡೋಗ್ಬೋದು, ಚೆನ್ನಾಗಿರುತ್ತೆ ಅಂತ ಹೇಳಿದರು. ಹಂಗಾಗಿ ಪರವಾಗಿಲ್ಲ ಬಿಡು, ತೊಗೊಂಡೋಗೋಣ, ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟು ತಿಂದರೆ ಆಯಿತು ಅಂತೇಳ್ಬಿಟ್ಟು ಪಾರ್ಸಲ್ ತೊಗೊಂಡ್ರೆ ಅದು ಬಸ್ಸಲ್ಲೇ ಎಲ್ಲ ಫುಲ್ಲು ಇದಾಗಿಬಿಡ್ತು. ಚೆನ್ನಾಗಿರಲಿಲ್ಲ, ವೇಸ್ಟ್ ಆಯಿತು. ಒಂದು ಗ್ಲಾಸ್ ಬಂದುಬಿಟ್ಟು ಅದು ಸಿಕ್ಸ್ಟಿ ರುಪೀಸ್ ಇತ್ತು, ವೇಸ್ಟ್ ಆಯಿತು. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇಷ್ಟು ದಿನದ ವೀಡಿಯೋದಲ್ಲಿ ಇದಂತೂ ನಮಗೆ ತುಂಬ ಇಂಪಾರ್ಟೆಂಟ್ ವೀಡಿಯೋ ಆಗಿರುತ್ತೆ. ಯಾಕಂದರೆ ಹಿಂದಿನ ವರ್ಷ ಮಹತ್ಗೆ ಅವಾರ್ಡ್ ಬಂದಾಗ ನಾನು ಯೂಟ್ಯೂಬ್ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ. ಈ ವರ್ಷ ಅವಾರ್ಡ್ ತೊಗೊಂಡಾಗ ಸ್ಟಾರ್ಟ್ ಮಾಡಿದ್ನಿ, ಒಂದು ವೀಡಿಯೋ ಅಂತ ಹಾಕಿದ್ನಿ. ನಾವು ಯಾವತ್ತೂ ನೋಡಿದರೂ ಈ ವಿಡಿಯೋ ಇರುತ್ತೆ, ತುಂಬ ಖುಷಿ ಕೊಡುತ್ತೆ ಈ ವಿಡಿಯೋ ಅಂತೂ. ಹಂಗಾಗಿ ಇವತ್ತಿನ ವಿಡಿಯೋ ತುಂಬ ಖುಷಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.